ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ ಅತಿಥಿ ಉಪನ್ಯಾಸಕರ ನೇಮಕಾತಿ, ಪ್ರಮಾಣ ಪತ್ರಗಳ ನೈಜತೆ ಪರಿಶೀಲನೆಯ ಸಾಧಕ ಬಾಧಕಗಳು. ಆತ್ಮೀಯರೇ, 2025-26ನೇ ಸಾಲಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರಿಗೆ ಹಂಚಿಕೆ ಮಾಡಿ ಉಳಿಕೆಯಾಗಿರುವ ಕಾರ್ಯಭಾರಕ್ಕೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದೆ. ಆದರೆ ಆರಂಭದಿಂದಲೂ ಕೂಡ ಅನೇಕ ಗೊಂದಲಗಳಿಂದ ಕೂಡಿದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಹೈಕೋರ್ಟ್ನಲ್ಲಿ ಇದ್ದಿದ್ದರಿಂದ ಹೊಸ ನೇಮಕಾತಿ ಪ್ರಕ್ರಿಯೆ ತುಂಬಾ ವಿಳಂಬವಾಗಲಿದೆ. ಇದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ವ್ಯವಸ್ಥೆಗೆ ಪೆಟ್ಟು ಬೀಳಲಿದೆ ಎಂದ ಅರಿತ ಉನ್ನತ ಶಿಕ್ಷಣ ಇಲಾಖೆ ದಿನಾಂಕ 30/2025ರಂದು ಒಂದು ಸುತ್ತೋಲೆಯನ್ನು ಹೊರಡಿಸುತ್ತೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ 2024-25ರಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಅತಿಥಿ ಉಪನ್ಯಾಸಕರನ್ನು 2025-26ನೇ ಸಾಲಿಗೆ ಹಾಲಿ ಸೆಮಿಸ್ಟರ್ ಪೂರ್ಣಗೊಳ್ಳುವವರೆಗೂ ಮುಂದುವರಿಯುವಂತೆ ಒಂದು ಸುತ್ತೋಲೆಯನ್ನು ಹೊರಡಿಸಿತು. ಆ ಪ್ರಕಾರ ಎಲ್ಲ ಅತಿಥಿ ಉಪನ್ಯಾಸಕರು ಕರ್ತವ್ಯಕ್ಕೆ ವರದಿಯನ್ನ ಮಾಡಿಕೊಂಡು ಕರ್ತವ್ಯಕ್ಕೆ ಹಾಜರಿಯಾಗಿ ಈಗ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆದರೆ ಈ ಒಂದು ಅಧಿಸೂಚನೆಯಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಏನಪ್ಪಾ ಅಂತಂದ್ರೆ, ಈಗ ಕರ್ತವ್ಯ ನಿರ್ವಹಿಸುತ್ತಿರುವಂತಹ, ಅಂದ್ರೆ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರುವಂತಹ ಎಲ್ಲ ಅತಿಥಿ ಉಪನ್ಯಾಸಕರ ಪ್ರಮಾಣ ಪತ್ರಗಳನ್ನು, ಅಂದ್ರೆ PG, PhD, MPhil, NET, KSET, ಈ ಒಂದು ಪ್ರಮಾಣ ಪತ್ರಗಳನ್ನು ನೈಜತೆಯ ಪರಿಶೀಲನೆ ಮಾಡಬೇಕು. ಈ ಒಂದು ಜವಾಬ್ದಾರಿಯನ್ನ ಪ್ರಾಚಾರ್ಯರಿಗೆ ನೀಡಿದೆ. ಪ್ರಾಚಾರ್ಯರು ಎಲ್ಲ ಅತಿಥಿ ಉಪನ್ಯಾಸಕರ ದಾಖಲೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಆಯಾ ಸಂಬಂಧಪಟ್ಟಂತ ವಿಶ್ವವಿದ್ಯಾಲಯಗಳಿಗೆ ಕಳಿಸಿ ಈ ಪ್ರಮಾಣ ಪತ್ರಗಳ ನೈಜತೆಯನ್ನ ಪರಿಶೀಲಿಸಬೇಕು ಅಂತೇಳಿ. ಇದು ಸ್ವಾಗತ ಮಾಡುವಂತಹ ವಿಚಾರ. ಯಾಕೆ ಅಂತಂದ್ರೆ ಎಲ್ಲ ಅಭ್ಯರ್ಥಿಗಳ ಪ್ರಮಾಣ ಪತ್ರಗಳನ್ನ ಒಂದು ಬಾರಿ ನಾವು ನೈಜತೆಯ ಮಾಡಿಸ್ಬೇಕಾಗತ್ತೆ, ನೈಜತೆಯ ಪ್ರಮಾಣ ಪತ್ರವನ್ನ ಪಡಿಬೇಕಾಗುತ್ತೆ. ಯಾಕೆ ಈ ವಿಷಯ ಅಡ್ಡ ಬಂತು ಅಂತಂದ್ರೆ, ಹಲವಾರು ದೂರುಗಳು ಬಂದಿವೆ, ಕಾಲೇಜುಗಳಿಗೂ ಬಂದಿವೆ, ಶಿಕ್ಷಣ ಇಲಾಖೆಗೂ ಕೂಡ ಹೋಗಿವೆ. ಏಕೆ ಅಂತಂದ್ರೆ ಫೇಕ್ MPhilಗಳಿದಾವೆ, ಫೇಕ್ PhDಗಳಿದಾವೆ, ದುಡ್ಡು ಕೊಟ್ಟು MPhil ಅನ್ನ ತಗೊಂಡು ಬಂದಿದ್ದಾರೆ, ದುಡ್ಡು ಕೊಟ್ಟು PhD ಅನ್ನ ತಗೊಂಡು ಬಂದಿದ್ದಾರೆ, ಆಮೇಲೆ ಸರ್ವಿಸ್ ಮಾಡ್ತಾ PhD ಅನ್ನ ಮಾಡಿದ್ದಾರೆ. ಆಮೇಲೆ KSETನಲ್ಲಿ ಕೂಡ ಕೆಲವು ಹಗರಣಗಳ ಆರೋಪಗಳು ಕೂಡ ಕೇಳಿ ಬಂದಿವೆ. ಹೀಗಾಗಿ ಇವುಗಳು ಯಾವು ಕೂಡ ನೈಜತೆಯನ್ನು ಹೊಂದಿಲ್ಲ. ಹೀಗಾಗಿ ಈ ಒಂದು ಪ್ರಮಾಣ ಪತ್ರಗಳನ್ನು ಪರಿಶೀಲನೆ ಮಾಡಬೇಕಾಗಿದೆ, ನೈಜತೆಯ ಪ್ರಮಾಣ ಪತ್ರವನ್ನು ಪಡಿಬೇಕಾಗಿದೆ ಅಂತೇಳಿ ಹಲವಾರು ದೂರುಗಳು ಶಿಕ್ಷಣ ಇಲಾಖೆಗೆ ಹೋಗಿರೋದ್ರಿಂದ ಶಿಕ್ಷಣ ಇಲಾಖೆ ಈ ನಿರ್ಧಾರವನ್ನು ಕೈಗೊಂಡಿದೆ. ಈ ನಿರ್ಧಾರವನ್ನ ಎಲ್ಲ ಅತಿಥಿ ಉಪನ್ಯಾಸಕರು ಸ್ವಾಗತ ಮಾಡಿದರೆ, ಸ್ವಾಗತ ಮಾಡಲೇಬೇಕು. ಯಾಕೆ ಅಂತಂದ್ರೆ ಯಾರು ಕೂಡ ಭಯ ಬೀಳುವ ಅಗತ್ಯ ಇಲ್ಲ. ಅವರವರ ಪ್ರಮಾಣ ಪತ್ರಗಳು ಪ್ರಮಾಣಬದ್ಧವಾಗಿದ್ರೆ, ಬಾಧ್ಯತೆಯಿಂದ ಕೂಡಿದ್ರೆ ಯಾರು ಕೂಡ ಅಂಜಬೇಕಾಗಿಲ್ಲ. ಹೇಗಾದರೂ ಆ ನೈಜತೆಯನ್ನು ಅವರು ಮಾಡಿಕೊಳ್ಳಿ ಅಂತೇಳಿ ಇದು ಸ್ವಾಗತ, ಯಾಕಂದ್ರೆ ಮಾಡಿಸ್ಲೇಬೇಕದು. ಆದರೆ ವಾಸ್ತವ ವಿಷಯ ಬೇರೆ ಇದೆ. ಏನಪ್ಪಾ ಅಂತಂದ್ರೆ, ಈಗಾಗಲೇ ಅತಿಥಿ ಉಪನ್ಯಾಸಕರಿಗೆ 2 ತಿಂಗಳಿಂದ ಕೆಲಸ ಇಲ್ಲ, 2 ತಿಂಗಳಿಂದ ಸಂಬಳ ಇಲ್ಲ. ಈ ಒಂದು ನೈಜತೆಯ ಪ್ರಮಾಣ ಪತ್ರಗಳನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಈಗ ಸಾವಿರಾರು ರೂಪಾಯಿಗಳ ಹಣವನ್ನ ವ್ಯಯ ಮಾಡಬೇಕಾಗತ್ತೆ. ಆ ಹಣ ಎಲ್ಲಿಂದ ತರೋದು ಅನ್ನೋದು ಅತಿಥಿ ಉಪನ್ಯಾಸಕರ ಅಳಲು. ಜೀವನ ನಡೆಸೋದೇ ಕಷ್ಟ ಆಗಿದೆ. ಇಂಥದ್ರಲ್ಲಿ ಈ ಒಂದು ಪ್ರಮಾಣ ಪತ್ರಗಳಿಗೆ ನಾವು ಹಣವನ್ನ ಹೊಂದಿಕೆ ಮಾಡೋದು ಹೇಗೆ ಎನ್ನುವಂಥ ಪ್ರಶ್ನೆ ಅತಿಥಿ ಉಪನ್ಯಾಸಕರಲ್ಲಿ ಕಾಡ್ತಾ ಇದೆ. ಎರಡನೇದು, 10,500 ಅತಿಥಿ ಉಪನ್ಯಾಸಕರ ಪ್ರಮಾಣ ಪತ್ರಗಳನ್ನ, ಅಂದ್ರೆ PG, PhD, MPhil, KSET, NET ಇಷ್ಟೆಲ್ಲ ಪ್ರಮಾಣ ಪತ್ರಗಳನ್ನ ಕೇವಲ 1 ತಿಂಗಳ ಒಳಗಡೆ ಪರಿಶೀಲನೆ ಮಾಡಿ ನೈಜತೆಯ ಪ್ರಮಾಣ ಪತ್ರವನ್ನು ಪಡೀಲಿಕ್ಕೆ ಸಾಧ್ಯನಾ? ವಾಸ್ತವಿಕವಾಗಿ ಇದು ಸಾಧ್ಯನಾ? ಆಲೋಚನೆ ಮಾಡಬೇಕಾಗಿದೆ. ಕಾಯಂ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಒಂದು 500ರಿಂದ 600 ಪೋಸ್ಟ್ ಕರೀತಾರೆ. ಆ ಪೋಸ್ಟ್ ತುಂಬಿದ ಮೇಲೆ ಅವರ ಒಂದು ಪ್ರಮಾಣ ಪತ್ರಗಳ ನೈಜತೆಯನ್ನ ಪರಿಶೀಲನೆ ಮಾಡೋಕ್ಕೆ ಕನಿಷ್ಠ 2 ವರ್ಷಗಳನ್ನು ತಗೊಳ್ತಾರೆ, 500ರಿಂದ 600 ಜನ. ಆದರೆ ಇಲ್ಲಿ 10,500 ಜನರ ಪ್ರಮಾಣ ಪತ್ರಗಳನ್ನ ಪರಿಶೀಲನೆ ಮಾಡಿ ಅದರ ಪ್ರಮಾಣ ಪತ್ರವನ್ನು ಪಡೀಲಿಕ್ಕೆ 1 ತಿಂಗಳ ಒಳಗಡೆ ವಾಸ್ತವಿಕೆಗೆ ಸಾಧ್ಯನಾ ಅನ್ನೋದು ಶಿಕ್ಷಣ ಇಲಾಖೆ ಆಲೋಚನೆ ಮಾಡಬೇಕು. ಇನ್ನು ಮೂರನೇದು, 2025-26ನೇ ಸಾಲಿಗೆ ಏನು ಮುಂದುವರೆದಿದ್ದಾರೆ, ಇವರನ್ನ ಪೂರ್ಣಾವಧಿಗೆ ಮುಂದುವರಿಸೋದಾದ್ರೆ ಒಂದು ವರ್ಷಗಳ ಕಾಲ, 10 ತಿಂಗಳ ಕಾಲ ಇವರನ್ನ ಮುಂದುವರಿಸೋದಾದ್ರೆ ನೈಜತೆಯ ಪರಿಶೀಲನೆಯನ್ನ ಮಾಡಿಸ್ಬೇಕಾಗುತ್ತೆ. ಆದ್ರೆ ಇದು ಗೊಂದಲ ಇದೆ, ಯಾವಾಗ ಕೌನ್ಸಿಲಿಂಗ್ ಆಗುತ್ತೆ, ಯಾವಾಗ ಹೊಸ ನೇಮಕಾತಿ ಪ್ರಕ್ರಿಯೆ ಶುರು ಆಗುತ್ತೆ ಅನ್ನೋ ಗೊಂದಲ ಇದೆ. ಅದರ ನಡುವೆ ಇವುಗಳನ್ನೆಲ್ಲ ಮಾಡಿಸೋದು ಎಷ್ಟು ಸರಿ ಅನ್ನೋದು ಒಂದು. ಇಲ್ಲ ಅಂತಂದ್ರೆ ಹೊಸ ಕೌನ್ಸಿಲಿಂಗ್ ಆದ ನಂತರ ಯಾವಾಗಾದ್ರೂ ಆಗ್ಬೋದು, 15 ದಿನದಲ್ಲಿ ಆಗ್ಬೋದು, ತಿಂಗಳಲ್ಲಿ ಆಗ್ಬೋದು, ವಾರದಲ್ಲಿ ಆಗ್ಬೋದು. ಹೊಸ ಕೌನ್ಸಿಲಿಂಗ್ ಆದ ನಂತರ ಆ ಎಲ್ಲ ಅತಿಥಿ ಉಪನ್ಯಾಸಕರ ಪ್ರಮಾಣ ಪತ್ರಗಳನ್ನ ಪರಿಶೀಲನೆ ಮಾಡಿದ್ರೆ ತುಂಬಾ ಸೂಕ್ತ ಅನ್ನೋದು ಬಹುತೇಕರ ಅಭಿಪ್ರಾಯ ಆಗಿದೆ. ಯಾಕೆ ಅಂತಂದ್ರೆ ತರಗತಿಗಳು ನಡೆಯುತ್ತಿಲ್ಲ ಎನ್ನುವ ಉದ್ದೇಶಕ್ಕೋಸ್ಕರನೇ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರದು ಎನ್ನುವಂತ ಉದ್ದೇಶಕ್ಕೋಸ್ಕರನೇ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸಲಾಗಿದೆ. ಈಗ ಈ ಪ್ರಮಾಣ ಪತ್ರಗಳ ಗೋಳಾಟದಲ್ಲಿ ಉಪನ್ಯಾಸಕರು ಪ್ರಮಾಣ ಪತ್ರಗಳನ್ನ ಜೋಡಿಸೋದ್ರಲ್ಲಿ, ಜಿರಾಕ್ಸ್ ಮಾಡಿಸೋದ್ರಲ್ಲಿ, ಯೂನಿವರ್ಸಿಟಿಗಳಿಗೆ ಹೋಗೋದ್ರಲ್ಲಿ ಅಥವಾ ಅದಕ್ಕೆ ಬೇಕಾದಂತ ದಾಖಲೆಗಳನ್ನ ಹೊಂದಿಸೋದ್ರಲ್ಲಿ ಕಾಲ ಕಳೀತಾ ಹೋಗುತ್ತೆ. ಹಾಗಾಗಿ ತರಗತಿಗಳಿಗೆ ತೊಂದರೆ ಆಗ್ಬೋದು. ಯಾವ ಉದ್ದೇಶಕ್ಕೋಸ್ಕರ ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರನ್ನ ಮುಂದುವರಿಸಿದೆಯೋ ಆ ಉದ್ದೇಶ ಈಡೇರುವುದರಲ್ಲಿ ಅನುಮಾನ ಕಾಡ್ತಾ ಇದೆ.
ಹೀಗಾಗಿ ನೈಜತೆಯನ್ನ ಮಾಡಿಸಬೇಕಾಗಿದ್ದು ಅನಿವಾರ್ಯ. ಆದರೆ ಹೊಸ ಕೌನ್ಸಿಲಿಂಗ್ ಆದ ನಂತರ ಮಾಡಿಸಿದರೆ ಸೂಕ್ತ ಅನ್ನೋದು ಬಹುತೇಕರ ಅಭಿಪ್ರಾಯ ಆಗಿದೆ. ಹೀಗಾಗಿ ಈ ವಿಷಯವನ್ನ ಶಿಕ್ಷಣ ಇಲಾಖೆಗೆ ತಲುಪುವವರೆಗೂ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನಾದರೂ ಹೊಸ ವಿಚಾರಗಳು ನನ್ನ ಗಮನಕ್ಕೆ ಬಂದರೆ ತಮ್ಮ ಮುಂದಿಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.